ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಎಲ್ಲರ ಅಂತರಂಗದ ತಟ್ಟೆಗೆ ಶಾಂತಿಯ ಪರಿಮಳವನ್ನ ಪಸರಿಸಿರ್ತಕ್ಕಂಥ ಪರಮ ಪೂಜ್ಯ ಬಾಗಿದ ತೆಲೆ ಆ ಒಂದು ಬಸವಣ್ಣನವರ ಒಂದು ಸಾಲು ಏನಿದೆನೋ ಅದು ಇವತ್ತಿನ ದಿನಮಾನಗಳನ್ನ ನಾವು ನೋಡ್ಬೇಕಂದ್ರೆ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳಲ್ಲಿ ಅವರ ಶ್ರೀಚರಣಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ನಾನು ಪೂರ್ತಿ ಹೇಳ್ತಿದ್ದ, ಹಿಂದಿಂದ ಅವ್ರು ನನಗ ನಿರಾಶೆ ಆಯ್ತ. ಅವ್ರು ಯಾವಾಗ ಭೀ ಹೇಳ್ತಾರೆ, ನೀವೇನ್ ಹೇಳದ್ದ ನನ್ನ ಬಗ್ಗೆ ಏನು ಹೇಳ್ಬೇಡ್ರಂತ. ಅದ್ರ ಸಲಕ್ಕೆ ಮುಂದಿನ ನಿಮ್ಗೆ ಗೊತ್ತಾಗ್ತದಂತ ಅಷ್ಟಕ್ಕೆ ಬಿಟ್ಟಿದ್ದೀನಿ. ಅವ್ರು ಹೇಳುವಾಗ ಇನ್ನ ಕೇಳ್ಬೇಕು ಅನ್ಸ್ಲತ್ತಿತ್ತು, ಯಾಕಾರ ಮುಗಿಸ್ರಂತೆ ನಿಮಗೂ ಆಗ್ಲತ್ತದ ನನಗೂ ಆಗ್ಯದ. ಅಂದ್ರೆ ಅಷ್ಟು ಚಲೋ ಚಲೋ ಹೇಳ್ಯಾರ. ಮತ್ತ ಅದು ಪೂರ್ತಿ ಅದು ಹೃದಯಕ್ಕೆ ಟಚ್ ಆಗ್ತದೆ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರ ಪ್ರವಚನ. ಎಷ್ಟು ಶಾಂತಿ ಬಗ್ಗೆ ಎಷ್ಟು ಚಲೋ ಹೇಳಿದ್ರು. ಅವ್ರು ಕೇಳಿದ ಮ್ಯಾಗ ಏನ್ ಹೇಳ್ಬೇಕಂಬುದೇ ಗೊತ್ತಾಗ್ತಾ ಇಲ್ಲ. ಆದರೂ ಅಪ್ಪವ್ರ ಆಶೀರ್ವಾದ ಏನಿರ್ತದ ಅದು ಬರ್ತದ ಅಂತಕ್ಕಂಥ ಮಾತನ್ನು ತಿಳಿಸಿ, ನಿಜಕ್ಕೂ ಇದು ಜೀವನ ಅಂತಕ್ಕಂಥದ್ದೇ ಭಗವಂತ ಕೊಟ್ಟಂತ ಅದ್ಭುತ ಕಾಣಿಕೆ ಇದೆ. ಇದನ್ನ ದೇವ್ರ ಮೆಚ್ಚಂಗ ನಾವು ಬದುಕಬೇಕು. ದೇವ್ರ ಮೆಚ್ಚದಂತಂದ್ರ ಎದಕ್ಕೆ ಮೆಚ್ಕೋತಾರ? ಬಹುತೇಕ ಗುರುಗಳು ಶಾಂತಿ ಹೇಳಿದ್ರಲ್ಲ, ಆ ಶಾಂತಿಗೆ ಭಗವಂತ ಮೆಚ್ಕೋತಾರ, ಪ್ರೇಮ ಪ್ರೀತಿಗೆ ಭಗವಂತ ಮೆಚ್ಕೋತಾರ. ಆ ಪ್ರೇಮ ಪ್ರೀತಿ ಅಂದ ಮೇಲೆ ಒಂದು ಘಟನೆ ನೆನಪಿಗೆ ಬರ್ತಾ ಇದೆ. ಈ ಇವತ್ತಿನ ದಿನಮಾನಗಳಲ್ಲಿ ಎಲ್ಲತ್ತಲ್ಲಿ ಅದು ಎಲ್ಲರ ಮನೆ ಮನಗಳಲ್ಲಿ ಅದು ಹೆಚ್ಚಿಸಬೇಕಾಗ್ಯದ. ಇಂಥ ಪ್ರವಚನದಲ್ಲಿ ಬಸವಣ್ಣವ್ರ ತತ್ವದಿಂದ ಅದು ಅಳವಡಿಸ್ಕೊಲಿಕ್ಕೆ ಸಾಧ್ಯ ಅದ. ಎಷ್ಟು ಒಂದು ಸುಂದರ ಮನೆ, ಆ ಮನೆಯಲ್ಲಿ ತುಂಬಿದ ಮನೆ, ಇಡೀ ಪರಿವಾರ, ಒಳ್ಳೆ ಸಂಸ್ಕಾರ, ಪ್ರೇಮ, ಪ್ರೀತಿ ತುಂಬಿರ್ತಕ್ಕಂಥ ಮನೆ. ಮಧ್ಯರಾತ್ರಿ ಭಾಗ್ಯದೇವತೆ ಬರ್ತಾಳೆ. ಏ ಯಜಮಾನ, ಬಾಗಿಲು ತೆಗಿ ಅಂತಾಳೆ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ. ಅವಾಗ ಯಜಮಾನ ಎಚ್ಚರ ಆಗಿದ ಮೇಲೆ ಬಾಗಿಲು ತೆಗಿತಾನೆ. ಅವಾಗ ಬಾಗಿಲು ತೆಗೆದ ತಕ್ಷಣ ಸರ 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 ಒಳಗೆ ಬಂದು ಬಿಡ್ತಾಳೆ. ಏ ಯಜಮಾನ, ಇಂದು ರಾತ್ರಿ ನಿನ್ನ ಮನೇಲಿ ಮಲಗ್ತೀನಿ, ಮತ್ತೆ ಮರುದಿನ ಇದೇ ರಾತ್ರಿ ನಾನು ಹೋಗ್ಬೇಕು. ಆದ್ರೆ ಒಂದು ಕರಾರ್, ಒಂದು ಕಂಡೀಷನ್. ಏನು ತಾಯಿ? ಅವ ಸಾಷ್ಟಾಂಗ ಹಾಕ್ತಾನೆ, ಹೇಳೋದೇ ಇಲ್ಲ. ಮತ್ತ ಕಣ್ಣು ಇಲ್ದವನಿಗೆ ಕಣ್ಣು ಬಂದ್ರೆ ಹೆಂಗ ಆಗ್ತಿರ್ಬೇಕು, ಕಾಲ್ ಇಲ್ಲದವನಿಗೆ ಕಾಲ್ ಬಂದ್ರೆ ಹೆಂಗ ಆಗ್ತಿರ್ಬೇಕು. ಆ ಭಾಗ್ಯದೇವತೆ ಮನ್ಯಾಗ ಬಂದ್ಮ್ಯಾಗ ಅವನಿಗೆ ಏನ್ ಅಂಬದು ಅವನಿಗೆ ಅಷ್ಟ ಆನಂದ ಖುಷಿ. ಸಾಷ್ಟಾಂಗ ಹಾಕ್ಯಾನ. ಹೇಳು ತಾಯಿ ಹೇಳು, ನೀ ಏನ್ ಕೇಳ್ತಿ ಅದು ಎಲ್ಲ ವರ ಕೊಟ್ಟು ನಾನು ಹೊರಡ್ತೀನಿ, ಅದ್ರ ಸಲುವಾಗಿ ಆಲೋಚನೆ ಮಾಡಂತ ಹೇಳಿದಳು. ಸರ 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 ಹೋಗಿ ಮನ್ಯಾಗ ಮಲ್ಕೊಂಡ್ಬಿಟ್ಟ. ಆಗ ಹಂಗಂದ ತಕ್ಷಣ ಸುಮ್ ಯಾರೋ ಜನಪ್ರತಿನಿಧಿ ಏನೋ ಹೇಳಿದ್ರೆ ನಮ್ಗೆ ಏನೇನೋ ಆಯ್ತದ, ಮತ್ತೆ ಭಾಗ್ಯದೇವತೆನೇ ಬಂದು ಅಷ್ಟು ಹೇಳ್ಯಾಳ ಅಂದ್ಮ್ಯಾಗ ಮತ್ತೆ ಹೆಂಗ ಆಗ್ತಿರ್ಬೇಕು. ಆಗ ಅವನಿಗೆ ನಿದ್ರೆನೇ ಬರಲಿಲ್ಲ ಯಜಮಾನನ್, ಮನೆ ತುಂಬಾ ಒಡ್ಡಾಡ್ಲತ್ತ. ರಾತ್ರಿ ಬೆಳತನ ಏನೇನ್ ಕೇಳಿ, ಏನೇನ್ ತಕೊಲಿ, ಏನ್ ಆ ವರ ಕೇಳಿ, ಹಣ, ಸಂಪತ್, ಐಶ್ವರ್ಯ, ಅಧಿಕಾರ, ಭೌತಿಕ ಶ್ರೀಮಂತಿಕೆ ಇನ್ನ ಹೆಚ್ಚು ಹೆಚ್ಚು ಮಾಡ್ಕೋಬೇಕು ಅಂತಕ್ಕಂಥ ಆಲೋಚನೆಗಳೆಲ್ಲ ಮೈ ತುಂಬ, ಆ ವಿಚಾರಗಳೆಲ್ಲ ಬರ್ಲತ್ತು. ಬೆಳಗಾಯ್ತು, ಕಣ್ಣು ಒಂದ್ ಸ್ವಲ್ಪ ರೆಪ್ಪೆ ಸುದಕ್ಕೆ ಬಿಡ್ಲಿಲ್ಲ, ಅಡ್ಯಾಡ್ಲತ್ತ ಮನೆ ತುಂಬ. ಬೆಳಗಾದ ತಕ್ಷಣ ಮಕ್ಕಳು ಮೊಮ್ಮಕ್ಕಳು ಇಡೀ ತುಂಬಿದ ಮನೆ ಎಲ್ಲರೂ ಬಂದ್ರು. ಎಲ್ಲರಿಗಂದ ನಿಶಬ್ದ ಅಂತಂದ.
ಪುಟಾಣಿ ಮಕ್ಕಳು, ಮಗ, ಸೊಸಿ ಎಲ್ಲರೂ ಇದ್ರು. ಇಲ್ಲ, ಇವತ್ತು ರಾತ್ರಿ ಭಾಗ್ಯದೇವತೆ ಬಂದ, ಮತ್ ಮರುದಿನ ಮತ್ ರಾತ್ರಿ ಹೊರಡೋಳು, ಅದ್ರ ಸಲುವಾಗಿ ಏನ್ ಕೇಳ್ತೀರ ಅದೆಲ್ಲ ವರ ಕೊಟ್ಟು ಹೋಗ್ತೀನಿ ಅಂತಿ ಹೇಳ್ಯಾಳ. ಅದ್ರ ಸಲುವಾಗಿ ಯಾರು ಏನ್ ಕೇಳ್ತೀರಿ ಕೇಳಿ. ಆ ಪುಟಾಣಿ ಮಕ್ಕಳು ಗಲಾಟೆ ಮಾಡ್ಲತ್ತು. ಅವ್ರಿಗಂದ, ಮೊಮ್ಮಕ್ಕಳೇ ನೀವು ಶಾಂತಿರ್ರಿ, ಮತ್ ಇಲ್ಲಿ ಗಲಾಟೆ ಆಯ್ತಂದ್ರ ಭಾಗ್ಯದೇವತೆಗೆ ಎಚ್ಚರ ಆಗ್ತದ. ಪಕ್ಕದ ಮನ್ಯಾಗ ಹೋಗ್ಬಿಟ್ಟು ಅವೆಲ್ಲ ಮಕ್ಕಳು ಸೊಸೆದೇರು ಕುಂತ್ರು. ಆಗ ಮಗನಿಗೆ ಕೇಳ್ದ, ಮತ್ ಏನ್ ಕೇಳ್ತಿ ಕೇಳು, ನನಗಂತೂ ಬೆಳತನ ವಿಚಾರ ಮಾಡಿದ ಏನೂ ನನಗೆ ತಲೆ ಹೊಳಿತಾ ಇಲ್ಲ, ಮತ್ ನಿಂದ ಏನದ ಹೇಳು, ಯಾಕ ಮುಂದೆಲ್ಲ ಇದು ತಗೊಂಡು ಹೋಗೋ ನೀನು, ಈ ಮನಿ ವಾರಸ್ದಾರ ನೀನು, ನೀ ಏನ್ ಕೇಳ್ತಿ ಕೇಳು. ಆಗಂದ, ನಂದು ತಲೆ ನಡೀತಾ ಇಲ್ಲ, ಸೊಸಿ ಭಾಳ ಶಾಣ್ಯಾಳ, ಅವಳು ಕೇಳು ಅಂತಂದ. ಆ ಸೊಸಿ ಎದ್ದು ನಿಂತಳು, ಮಾವ ನಮ್ಮಷ್ಟು ಶ್ರೀಮಂತ ಯಾರೂ ಇರಬಾರ್ದು ಅಂತಂದ್ರು. ಶ್ರೀಮಂತ ಆಗ್ಬೇಕಾದ್ರೆ ಏನ್ ಬೇಕು ಅದು ಹೇಳು. ಇಲ್ಲ, ನಾನು ಒಂದು ಕಡೆ, ನನ್ನ ಯಜಮಾನ್ ಒಂದು ಕಡೆ, ಇಬ್ಬರು ನಾವು ನಿಲ್ತೀವಿ, ನಮ್ಮ ದೃಷ್ಟಿ ನಮ್ಮ ಕಣ್ಣು ಎಲ್ಲಿ ತನ ಹೋಗ್ತದ ಆ ಭೂಮಿ ಅದೆಲ್ಲ ನಂದಾಗ್ಬೇಕು. ಒಂದು ಕಡೆ ಯಜಮಾನ, ಒಂದು ಕಡೆ ಯಜಮಾಂತಿ, ಇಬ್ರು ಎಲ್ಲಿ ತನ ಕಣ್ಣು ಹೋಗ್ತದ ಅದೆಲ್ಲ ನಂದಾಗ್ಬೇಕು. ಮತ್ತೆರಡನೇ ಮಗನಿಗೆ ಎದ್ದು ನಿಂದ್ರದ, ಮತ್ತ ನಿಂದ ಏನದ ನಿಂದು? ಅವ ಅಂದ, ಇಲ್ಲ ನನಗೂ ಕೇಳಿ ಕೇಳಿ ನನಗೆ ವಿಚಾರ ಏನ್ ತಗೋಬೇಕಂಬುದು ಗೊತ್ತಾಗ್ತಾ ಇಲ್ಲ, ಒಂದೆರಡು ಏನಾದ್ರೂ ಇದ್ರು ತಗೋಬೋದು. ಭಾಳ ಪದಾರ್ಥ ಇತ್ತು, ಭಾಳ ಶ್ರೀಮಂತರ ಕಾರ್ಯಕ್ರಮಕ್ಕೆ ಹೋಗಿ ನೋಡ್ರಿ, ಬಡವ್ರ ಕಾರ್ಯಕ್ರಮದಾಗ ಮಸ್ತ್ ಉಂತೇವ್, ಆದ್ರೆ ಶ್ರೀಮಂತರದು ನೋಡ್ ಖುಷಿ ಪಟ್ಟು ಬರ್ತೇವೆ. ಹಂಗ ಅವ ಏನ್ ಕೇಳ್ಬೇಕಂಬುದು ಅವನಿಗೂ ವಿಚಾರ ಹೊಳ್ಳಿಲ್ಲ. ಅವ ಅಂದ, ಭಾಳ ಸಣ್ಣ ಸೊಸಿ ಭಾಳ ಶಾಣೆ ಹಾಳ, ಅಕ್ಕಿ ಎದ್ ನಿಂತಳು, ಈ ಭೂಮಿ ತಕೊಂಡು ಏನ್ ಮಾಡದ್, ಈ ಸಂಪತ್ ತಕೊಂಡು ಏನ್ ಮಾಡದ್ರಿ, ಮತ್ ಏನ್ ಬೇಕು? ಇಲ್ಲ, ಎಲ್ಲರೂ ನನ್ನ ಮನೆಗೆ ಬರ್ಬೇಕು, ಎಲ್ಲರೂ ನನ್ನ ಆದೇಶ ತಕ್ಕಂತೆ ನಡಿಬೇಕು, ನಾನ್ ನಡೆದಿದ್ದೇ ದಾರಿ, ನುಡಿದಿದ್ದೇ ವ್ಯಾಖ್ಯ, ಮತ್ ಏನು ವರ ಕೇಳು, ಈ ರಾಜ್ಯದ ಮುಖ್ಯಮಂತ್ರಿ ನಾನೇ ಆಗ್ಬೇಕು, ನಾನೇ ಆಗ್ಬೇಕು ಅಂತಂದ್ರು ಎರಡನೇ ಸೊಸಿ. ಆ ಮಾತ್ ಕೇಳಿರ್ತಕ್ಕಂಥ ಮಾವ ಕೊನೆಗೆ ಸಣ್ಣ ಸೊಸಿ ಇದ್ದಳು, ಆಕೆ ಅಂದಳು, ಮಾವ ನಂದೊಂದು ಅನಿಸಿಕೆ ಅದ, ನಾನು ಹೇಳ್ತೀನಿ, ಓ ಮಗಳೇ ನೀನು ಹೇಳು ಅಂತಂದ. ಇಲ್ಲ, ಈ ಹಣ ಸಂಪತ್ತು ಅಧಿಕಾರ ಇದೆಲ್ಲ ಕ್ಷಣಿಕದ, ನಾವೇನಾದ್ರೂ ಇದ್ರ ಶಾಶ್ವತ ಏನ್ ಇರ್ತದೋ ಅದು ನಾವು ತಕೊಂಡೇವಂದ್ರ ನಂಬಲ್ಲಿ ಯಾವಾಗಲೂ ಅದು ಶಾಶ್ವತದ ನಾವು ಕೇಳ್ತೀವಂದ್ರ ಅದು ನಮ್ಮ ಮನ್ಯಾಗ ಎಲ್ಲ ರೀತಿಯ ಸಮೃದ್ಧಿ ಆಗ್ತದೆ. ಮತ್ ಏನದ ಶಾಶ್ವತ ಹೇಳು ಅಂತಂದ. ಇಲ್ಲ, ಈ ಅಧಿಕಾರಿವೆಲ್ಲ ಇವತ್ತಿಲ್ಲದ, ನಾಳೆ ಮತ್ತೊಂದ್ ಮನ್ಯಾಗದ, ಮತ್ತೊಂದ್ ಮನ್ಯಾಗದ. ಹೆಂಗ ತೊಟ್ಲಾನ್ ಜೊಕಲಿ ಇಲ್ಲಿ ಜಾತ್ರೆದಾಗ ಬರ್ತದಲ್ಲ, ಆಗ ಬಂದಾಗ ಒಂದ್ ಬಾರ್ ಕೆಳಗ್ ಕುಂತವ್ ಮ್ಯಾಗ ಹೋಯ್ತಾನ, ಮ್ಯಾಗ ಹೋದವ್ ಕೆಳಗ್ ಬರ್ತಾನ. ಇದು ಎಲ್ಲ ಸೃಷ್ಟಿ ನಿಯಮ ಅದ. ಯಾವಾಗ ಏನಾಗ್ತದ ಗೊತ್ತಾಗಂಗಿಲ್ಲ. ಅದು ಖಾಯಂ ಇರ್ಬೇಕು ನಮ್ಮ ಮನ್ಯಾಗ. ಅದು ಯಾವ್ದದ ಹೇಳು ಮಗಳೇ ಅಂತಂದ. ಏನಾದ್ರೂ ಖಾಯಂ ಅದ ಅಂದ್ರ ಆ ಭಾಗ್ಯದೇವತೆ ಕೂಡದು ವರ ಇದ್ರ ಅದು ಪ್ರೇಮ, ಪ್ರೀತಿ, ನಂಬಿಕೆ. ಆ ಒಂದು ಪ್ರೇಮದ ವರ ಕೇಳು ಮಾವ, ಪ್ರೇಮದ ವರ ಕೇಳು ಅಂತಂದ. ಅವಾಗ ಹೌದಲ್ಲ, ಎಷ್ಟ್ ಚಲೋ ಹೇಳ್ದೆಲ್ಲ ನೀ ಅಂತಂತಂದ. ಆ ಮಾತ್ ಕೇಳಿರ್ತಕ್ಕಂಥ ಮಾವ, ಈಗ ಸಮಯ ಆಗ್ಲತ್ತದ, ಮತ್ತ ಮಧ್ಯರಾತ್ರಿ ಭಾಗ್ಯದೇವತೆ ಬರ್ತಾಳ ಹೋಗ್ತಾಳ, ಈಗೆಲ್ಲ ನೀವು ಹೋಗ್ರಿ, ನಂಗೆ ಏನ್ ತಿಳಿಯಿತು ನಾ ಮಾಡ್ಕೋತೀನಿ, ನೀವು ನಡ್ರಿ ಅಂತಂದ. ಎಲ್ಲಾರು ಹೋದ್ರು. ಮಧ್ಯರಾತ್ರಿ ಸಮಯ ಆಗ್ಲತ್ತು, ಮತ್ತ ಅಡ್ಡಾಡ್ಲತ್ತ ಮನೆ ತುಂಬ. ಬಂದೇ ಬಿಟ್ಟು ಭಾಗ್ಯದೇವತೆ, ಸಮಯ ಆಯ್ತು, ಏ ಯಜಮಾನ ಬಾಗಿಲ್ ತೆಗಿ, ನಾ ಹೋಗ್ಬೇಕು ಅಂತಂದ. ಅವ ಸಾಷ್ಟಾಂಗ ಹಾಕದ, ತಾಯಿ ನೀ ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು, ನಂದು ಸಮಯ ಆಗ್ಲತ್ತದ, ನಾ ಹೋಗ್ಬೇಕು, ಬಾಗಿಲ್ ತೆಗಿ. ಇನ್ನೇನು ಬಾಗಿಲ್ ತೆಗಿಬೇಕು ಅನ್ನಷ್ಟ್ರಾಗ ಆಕಿ ಅಂದಳು, ಮತ್ತೆ ಯಜಮಾನ ನಾ ಏನೋ ವರ ಕೊಡ್ತಾ ಅಂದಿದ್ದಲ್ಲ, ಅದು ಕೇಳತ್ತಾ ಇಲ್ಲ. ಇಲ್ಲ, ನಿನ್ನ ಆಶೀರ್ವಾದ ಅಷ್ಟೇ ಸಾಕ್ ತಾಯಿ, ನಿನ್ನ ಆಶೀರ್ವಾದ ಸಾಕು. ಇಲ್ಲ, ಏನ್ ಕೇಳ್ತಿ ಕೇಳೋದು ಎಲ್ಲ ಕೊಟ್ಟು ಹೋಗ್ತೀನಿ, ಹಣ, ಸಂಪತ್, ಅಧಿಕಾರ, ಐಶ್ವರ್ಯ, ನೀ ಏನ್ ಕೇಳ್ತಿ ಕೇಳು. ಅವಾಗ ಭಾಗ್ಯ ದೇವತೆ ಅಷ್ಟು ಕೇಳತ್ತಾಳ ಅಂತ ತಿಳ್ಕೊಂಡು ಆಗ ಅವ ಯಜಮಾನಂದ, ತಾಯಿ ಹಣ ಬೇಡ, ಸಂಪತ್ತು ಬೇಡ, ಅಧಿಕಾರ ಬೇಡ, ಮತ್ ಏನ್ ಬೇಕು? ಎಲ್ಲರೂ ಇದು ಬೇಕಂತಾರ, ನೀ ಬ್ಯಾಡಲ್ಲತ್ತಿದ್, ಮತ್ ಏನ್ ಬೇಕು? ಇಲ್ಲ, ನಮ್ಮ ಮನ್ಯಾಗ ತುಂಬಿದ ಮನೆ ಅದ, ಪ್ರೇಮ ಪ್ರೀತಿ ನಮ್ಮ ಮನ್ಯಾಗ ತುಂಬಿದದ, ಅದು ಶಾಶ್ವತ ನಮ್ಮ ಮನ್ಯಾಗ ಇರಂಗ ಅದೇ ಪ್ರೇಮ ಪ್ರೀತಿ ವರ ಕೊಡು ತಾಯಿ. ಆಗ ಅವಾಗ ಆ ಭಾಗ್ಯ ದೇವತೆ ಆ ಮಾತು ಕೇಳಿ ಅವಳಂದಳು, ನೀ ಇಲ್ಲೇ ಮಲ್ಕೊ, ನಾ ಒಳಗೆ ಮಲ್ಕೋತೀನಿ ಅಂತಂದ. ಅವ ಭಾಳ ಖುಷಿ ಪಟ್ಟ. ಬೆಳಗಾಯ್ತು. ಈ ಪುಟಾಣಿ ಮಕ್ಕಳು ಯಾರಿಗಾದ್ರೂ ಸುಳ್ಳು ಹೇಳಿದ್ರೆ ನಡೀತದ, ಈ ಮಕ್ಕಳಿಗೆ ಸುಳ್ಳು ಹೇಳಿದ್ರೆ ನಡೆಯಲ್ಲ.
ಅವು ಮನೆ ತುಂಬ ಮತ್ತ ಶಬ್ದ ಮಾಡ್ಲತ್ತು. ಶಾಂತಂದ, ಏ ನಮ್ಮ ಮನ್ಯಾಗ ಆಕಿ ರಾತ್ರಿ ಹೋಯ್ತಂದ, ಆಕೆ ಯಾಕೆ ಮಕ್ಕೊಂಡಾಳ, ನಾವು ಎಬ್ಬಿಸ್ತೇವಂತ ಒಳಗೆ ಹೋಗೇ ಬಿಟ್ಟು. ಭಾಗ್ಯ ದೇವತೆ ನೀ ರಾತ್ರಿನೇ ಹೋಗ್ತಾ ಅಂದಿ, ನಮ್ಮ ಮನ್ಯಾಗ ಯಾಕೆ ಉಳ್ದಿದಿ ಅಂತ ಪ್ರಶ್ನೆ ಕೇಳಿದ್ವು. ಆ ತಾಯಿ ಹೊರಗೆ ಬಂದಳು, ಎಲ್ಲರ ಮನೆ ತುಂಬ. ಬಹಳ ಒಳ್ಳೆ ಪ್ರಶ್ನೆ ಕೇಳಿದ ಮಕ್ಕಳೇ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿ. ನಾನು ಮಧ್ಯರಾತ್ರಿನೇ ಹೋಗ್ತಿದ್ದೆ, ಆದ್ರ ಎಲ್ಲರೂ ನನಗೆ ಹಣ ಕೇಳ್ಯಾರ, ಸಂಪತ್ ಕೇಳ್ಯಾರ, ಅಧಿಕಾರ ಕೇಳ್ಯಾರ. ಆದ್ರೆ ಈ ಮನ್ಯಾಗ ಪ್ರೇಮ ಪ್ರೀತಿ ಶಾಂತಿ ವರ ಕೇಳ್ಯಾರ. ಎಲ್ಲಿ ಪ್ರೇಮ ಪ್ರೀತಿ ಶಾಂತಿ ಇರ್ತದ ಆ ಮನ್ಯಾಗ ಖಾಯಂ ನಾನೇ ಇರ್ತೀನಿ, ನಾನೇ ಇರ್ತೀನಿ ಅಂತ ಆ ಭಾಗ್ಯದೇವತೆ ಹೇಳಿದ್ರು. ಹಂಗ ಇವತ್ತಿನ ದಿನಮಾನಗಳಲ್ಲಿ ಬೇಕಾಗಿದ್ದ ಏನಾದ್ರಿದ್ರ ಬಹುತೇಕ ಭೌತಿಕ ಶ್ರೀಮಂತಿಕೆ ದಿನಕ್ಕೆ ದಿನ ಹೆಚ್ಚು ಹೆಚ್ಚು, ಆದ್ರ ಅದು ಬೇಕು. ಅದ್ರ ಜೊತೆ ಯಾರ ಮನ್ಯಾಗ ಶಾಂತಿ ಅದನೋ, ಯಾರ ಮನ್ಯಾಗ ಪ್ರೇಮ ಪ್ರೀತಿ ಅದನೋ ಆ ಮನಿ ಸಮೃದ್ಧಿ ಲಕ್ಷಣ. ಅಸಲಿಗೆ ಬಸವಣ್ಣವ್ರು ಹೇಳಿದ್ದು ಸ್ವರ್ಗ ಅಂತ ಕರೆದ್ರು. ಹಣ, ಸಂಪತ್ತು, ಐಶ್ವರ್ಯ, ಅಧಿಕಾರ ಇದ್ದವ್ರಿಗೆ ಸ್ವರ್ಗ ಅಂದಿಲ್ಲ. ಅದು ಗುಡಿಸಲದನೋ ಅದು ಅರಮನೆ ಅದನೋ, ಯಾರ ಮನ್ಯಾಗ ಪ್ರೇಮ ಪ್ರೀತಿ ಶಾಂತಿ, ಯಾರ ಮನ್ಯಾಗ ನಡವಳಿಕೆ ಶುದ್ಧ ಶುದ್ಧ ಅದನೋ ಆ ಮನೆಗೆ ಏನಂದ್ರು? ಆಚಾರವೇ ಸ್ವರ್ಗ ಅಂತ ಕರೆದ್ರು. ಯಾರ ಮನ್ಯಾಗ ಸ್ವರ್ಗ ಹಣ ಸಂಪತ್ತಿದ್ದವ್ರಿಗೆ ಅಂದಿಲ್ಲ. ಯಾರ ಮನ್ಯಾಗ ನಡೆ ನುಡಿ ಶುದ್ಧ ಶುದ್ಧ ಅದನೋ ಆ ಮನೆಗೆ ಆಚಾರವೇ ಸ್ವರ್ಗ ಅಂದ್ರು. ಅಂತ ಸ್ವರ್ಗವನ್ನ ಮಾಡ್ಕೋಬೇಕಾದ್ರೆ ಏನ ಸೂತ್ರಗಳದಾವ, ಆ ಸೂತ್ರಗಳನ್ನ ಬಸವಣ್ಣವ್ರು ಕೊಟ್ಟಂತ ಸೂತ್ರಗಳು ಏನದಾವ ಅದನ್ನ ನಮ್ಮ ಜೀವನದಾಗ ಅಳವಡಿಸ್ಕೊಂಡೇವಂತಂದ್ರ ನಮ್ಮ ಜೀವನ ದಿವ್ಯ ಭವ್ಯ, ನಮ್ಮ ಬದುಕು ಅದು ಸಮೃದ್ಧಿ ಆಗ್ತದ. ಅಂಥದ್ದು ಆಗ್ಬೇಕಂತ ತಿಳ್ಕೊಂಡೆ ಅನೇಕರು ನಮಗೆಲ್ಲ ಶಾಂತಿದಿಂದ ಬದುಕಬೇಕು, ಸಮಾಧಾನದಿಂದ ಇರಬೇಕು, ಪ್ರೇಮ ಪ್ರೀತಿಯಿಂದ ಇರ್ಬೇಕಂತ ಎಲ್ಲ ಶರಣರು ಹೇಳ್ಯಾರ. ಆ ಶರಣರ ಬದುಕನ್ನ ಇಷ್ಟು ವರ್ಷಗಳಾದ್ರೂ ಕೂಡ ಶರಣರನ್ನ ಪೂಜಿಸ್ತೀವಿ, ಗೌರವಿಸ್ತೀವಿ. ಇವತ್ತು ಸರ್ಕಾರ ಅವ್ರದೇ ಜಯಂತಿ ಮಾಡ್ತದೆ, ವಿಶ್ವವಿದ್ಯಾಲಯಗಳಿಗೆ ಅಕ್ಕ ಮಹಾದೇವಿ ತಾಯಿಯವರ ಹೆಸರು ಬರ್ತದೆ. ಎಷ್ಟೋ ಜನ ತುರುಗಾಯಿ ರಾಮಣ್ಣ ಅಂತಿ 12ನೇ ಶತಮಾನದಲ್ಲಿ ಆಕಳನ್ನ ಸಂರಕ್ಷಣೆ ಮಾಡ್ತಿದ್ರು. ಅವ್ರ ಹೆಸರ ಮೇಲೆ ಇವತ್ತು PhDಗಳಾಗ್ಲತ್ತಾವ. ಕಾರಣ ಅಂದ್ರೆ ಅವ್ರ ಬದುಕು ಅಷ್ಟು ಶುದ್ಧ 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 ಬದುಕಿತ್ತು. ಅಂತ ಬದುಕು ಅದನ್ನ ಎಲ್ಲರದ್ದು ಆಗ್ಬೇಕನ್ನೋದೇ ಅಪ್ಪರ ಕಳಕಳಿ. ಈಗ ನೋಡ್ರಿ, ಈಗ ಹಬ್ಬಗಳೆಲ್ಲ ಬರ್ಲತ್ತಾವ. ನಮ್ಮ ಗುರು ಹಿರಿಯರೆಲ್ಲ ಎಷ್ಟು ಒಂದು ಒಳ್ಳೆ ಒಂದು ದೂರದೃಷ್ಟಿ ಇಟ್ಕೊಂಡು ಶುದ್ಧ ಮನಸ್ಸಿಂದ ಎಷ್ಟು ಚಲೋ ಚಲೋ ಹಬ್ಬಗಳನ್ನ ನಮ್ಗೆಲ್ಲ ಕೊಟ್ಟಾರ. ಹಿಂದಕ್ಕೆಲ್ಲ ಹೆಂಗಿತ್ತಂದ್ರ ಈ ಹೋಳಿ ಹಬ್ಬಕ್ಕ ಈ ಹೂವಿನ ರಸದಿಂದೇ ಅದು ಶರೀರದಾಗೆಲ್ಲ ಅದೊಂದು ಪ್ರಸನ್ನತೆ ಬರ್ಲಂತ ಅದರದಿಂದೇ ಹುಳಿ ಆ ಒಂದು ಹೂವಿನ ರಸನೇ ಹಾಕಿ ಆಡ್ತಿದ್ರು.
ಬಣ್ಣ ತಯಾರು.
ಈಗ ಕೆಮಿಕಲ್ ರಸ ಹಾಕ ಪದ್ಧತಿ ಇವತ್ತಿನ ದಿನಮಾನಗಳಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ಹಬ್ಬಗಳು ಒಂದು ಸಾಮರಸ್ಯ, ಒಂದು ಎಲ್ಲರ ಏಕತೆ ಇರ್ಬೇಕಂತ ಎಲ್ಲ ಹಬ್ಬಗಳು. ಸಂಕ್ರಾಂತಿ ನೋಡ್ರಿ, ಎಳ್ಳು ಬೆಲ್ಲ ಸಕ್ಕರೆ ಈಗ ಅವು ಕುಸ್ರೆಳಿಗೆ ಬಂದ್ಯಾವ. ಅಂದ್ರೆ ಅದ್ರಲ್ಲಿ ಆ ಎಳ್ಳೆ ಇರಲ್ಲ. ಅಂದ್ರೆ ಹೆಂಗೆಂಗ ನಮ್ದು ಈಗ ನೋಡ್ರಿ, ಈಗ ಬಾಲ್ ಗಂಗಾಧರ್ ತಿಲಕ್ ಅವರು ಎಷ್ಟು ಒಂದು ಸಂಘಟನೆಗೋಸ್ಕರ, ಒಂದು ದೇಶದ ಏಕತೆಗೋಸ್ಕರ ಎಷ್ಟು ಚಲೋ ಸಂಘಟನೆ ಮಾಡಿದ್ರು. ಆದ್ರೆ ಇವತ್ತು ಅದು ಕಲುಷಿತ ಆಗ್ತಾ ಇದೆ, ಅದು ಆಗಬಾರ್ದು. ಇಲ್ಲಿ ನಾಳೆ ಬಸವ ಪಂಚಮಿ, ಏನು ಬಸವಣ್ಣವ್ರ ಮನೆ ಬಿಟ್ಟಿದ್ ಎದಕ್ಕ? ಮೌಢ್ಯ, ಮೂಢನಂಬಿಕೆ, ಕಂದಾಚಾರ ಇವೆಲ್ಲವನ್ನ ಏನ್ ಅದು ತುಂಬಿ ತುಳುಕಾಡ್ತಾ ಇತ್ತು, ಅದರ ವಿರುದ್ಧ ಅದಕ್ಕೆ ಧ್ವನಿ ಎತ್ತಿ ಎಲ್ಲ ರಂಗದಲ್ಲಿ ನ್ಯಾಯ ಕೊಟ್ಟರು. ಏನ್ ನಮ್ಮ ದೇಶ ಸಂಸ್ಕೃತಿ ಪರಂಪರೆ ಬಹಳ ಚಲೋ ಚಲೋ ಅದ. ಆದ್ರ ಇವತ್ತು ಆ ಉದ್ದೇಶಗಳು ಶುದ್ಧ ಇಟ್ಕೊಂಡು ಅವರೆಲ್ಲ ಮಾಡಿದ್ದದ. ಆದ್ರೆ ಇವತ್ತು ದುಂದು ವೆಚ್ಚ ಒಂದೊಂದು ಇದಕ್ಕ ಎಷ್ಟು ವ್ಯರ್ಥವಾಗಿ ನೀರ್ ಹರಿದಂಗ ಎಲ್ಲ ರೀತಿಯಿಂದ ಹರಿತದ. ಅದು ಯಾವುದೇ ಒಂದು ಹಬ್ಬದಾಗ ಎಷ್ಟು ದುಡ್ಡು, ಆ ಒಂದು ಕಲುಷಿತ ಎಷ್ಟು, ಅದು ವಾಯು ಮಾಲಿನ್ಯ ಇರ್ಬೋದು, ಶಬ್ದ ಮಾಲಿನ್ಯ ಇರ್ಬೋದು, ಏನಿದು ಮಾಲಿನ್ಯದಿಂದ ಎಷ್ಟು ವ್ಯರ್ಥವಾಗಿ ಏನೇನು ಆಗ್ತದ ಅದನ್ನ ಅದು ಅವರೆಲ್ಲ ಹಿರಿಯರು ಗುರುಗಳು ಒಂದು ಶುದ್ಧ ಭಾವನೆ ಇಟ್ಕೊಂಡು ಈಗೇನ್ ನಾಳೆ ನಮ್ಮ ಭಾಲ್ಕಿ ಎಲ್ಲ ಅಕ್ಕನ ಬಳಗ ತಾಯಂದಿರು ನೀವೆಲ್ಲರೂ ಹಾಲು ಮಕ್ಕಳಿಗೆ ಕುಡಿಸ್ತೀರಿ, ರೋಗಿಗಳಿಗೆ ಕುಡಿಸ್ತೀರಿ, ಅಥವಾ ಅಂತ ಸ್ಲಮ್ ಏರಿಯಾದಾಗ ಹೋಗಿ ಅಲ್ಲಿ ನೀವೆಲ್ಲರೂ ಇದು ಮಾಡ್ತೀರಿ. ಇದು ನಿಜವಾಗಿ ಇದು ಬಸವ ತತ್ವ. ಎಲ್ಲಿ ಯಾರಿಗೆ ಯಾರು ಇಲ್ಲೋ ಅಂಥವ್ರಿಗೆ ಉಣಸೋದಲ್ಲ, ಅದು ಭಗವಂತ ಮೆಚ್ಕೊಳ್ತಕ್ಕಂಥ ಕಾರ್ಯ. ಅದಕ್ಕೆ ಹೆಚ್ಚಿನ ಹೆಚ್ಚಿನ ಅದು ಎಷ್ಟೇ ಯಾವತ್ತಿಗೂ ಒಳ್ಳೇದೇ ಕೊನೆಗೆ ಉಳಿತು, ಸತ್ಯಕ್ಕೆ ಜಯ ಆಗ್ತದೆ. ಸತ್ಯಕ್ಕ ಸ್ವಲ್ಪ ದಿನ ಹಿಡಿಬೋದು, ಆದ್ರೆ ಕೊನೆಗೆ ಜಯ ಸಿಗದು ಅಸತ್ಯಕ್ಕೆ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಅದು ಸಿಗದು ಸತ್ಯಕ್ಕ, ನ್ಯಾಯಕ್ಕೆ. ಆ ನ್ಯಾಯಕ್ಕಾಗೆ ಬಸವಣ್ಣವರು ಸಣ್ಣ ವಯಸ್ಸಿನಲ್ಲಿ ತನ್ನ ಅಕ್ಕಗ ವಿಷಯ ಇಟ್ಟುಕೊಂಡೇ ಅವ್ರ ಮನೆಯನ್ನ ಒಬ್ರಿಗೊಂದು ಒಬ್ರಿಗೊಂದು, ಆ ಹೆಣ್ಣು ಗಂಡು ಯಾಕೆ ಭೇದ ಭಾವ, ತಾಯಿಯ ಗರ್ಭ ಇಬ್ಬರಿಗೂ ಒಂದೇ, ಆದ್ರೆ ಯಾಕೆ ಹಿಂಗ ಭೇದ ಭಾವ ಅಂತ ಹೇಳಿ ಎಲ್ಲ ರಂಗದಲ್ಲಿ ಬಸವಣ್ಣವ್ರು ನ್ಯಾಯ ಕೊಟ್ಟರು. ಆ ನ್ಯಾಯದ ಒಂದು ರಥವನ್ನು ಇಟ್ಕೊಂಡು ಬಸವಣ್ಣವ್ರದ್ದು ಸಂದೇಶ, ಬಸವಣ್ಣವ್ರ ವಿಚಾರ ಇಟ್ಕೊಂಡು ಪರಮ ಪೂಜ್ಯರು ಎಲ್ಲ ಕಡೆ ಅದು ಪಸರಿಸ್ತಾ ಇದ್ದಾರೆ. ಈ ಮುಂದಿನ ತಿಂಗಳು ಅಂದ್ರೆ ಇದು ಆಗಸ್ಟ್ ಮುಗಿದ ಮೇಲೆ ಸೆಪ್ಟೆಂಬರ್ 1ನೇ ತಾರೀಕು ಆ ಬಸವಣ್ಣವ್ರ ರಥ ಅಪ್ಪೋರ್ ಅಧ್ಯಕ್ಷತೆಯಲ್ಲೇ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರು ಪರಮ ಪೂಜ್ಯರಿಗೆ ಮಾಡಿದ್ದಾರೆ. ಪೂಜ್ಯರ ಸನ್ನಿಧಾನದಲ್ಲಿ ಸಾಣೆಹಳ್ಳಿ ಅಪ್ಪಗಳವರ ಸಾನ್ನಿಧ್ಯ, ಗದಗಿನ ಜಗದ್ಗುಳ ದಿವ್ಯ ಸನ್ನಿಧಾನದಲ್ಲಿ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಸೆಪ್ಟೆಂಬರ್ 1ನೇ ತಾರೀಕು ಬಸವಣ್ಣನವರ ಜನ್ಮಸ್ಥಳ ಬಾಗೇವಾಡಿಯಿಂದ ಆರಂಭ ಆಗಿ ಕೊನೆಗೆ ಅಕ್ಟೋಬರ್ 5ಕ್ಕ ಅದು ಗಾಯತ್ರಿ ವಿಹಾರ್ ಗೇಟ್ ನಂಬರ್ 4, ಅದು ಅರಮನೆ ಮೈದಾನದಲ್ಲಿ ಒಂದು 10,000ಕ್ಕಿಂತ ಹೆಚ್ಚು ಸಂಖ್ಯೆ, 500ಕ್ಕಿಂತ ಹೆಚ್ಚು ಮಠಾಧೀಶರು ವೇದಿಕೆ ಮೇಲೆ ಕುಂತು ಆ ಕಾರ್ಯಕ್ರಮ ನಡೀತದೆ. ಇದು ಇತಿಹಾಸ. ಯಾಕಂದ್ರೆ ಇದು ಎದ್ರ ಸಲುವಾಗಿ ಅಂದ್ರೆ ಬಸವಣ್ಣವ್ರ ತತ್ವದ ಸಲುವಾಗಿ. ಬಸವಣ್ಣವ್ರು ಯಾವ ಇದಕ್ಕೆ ನ್ಯಾಯ ಕೊಟ್ಟರೋ ಆ ಉದ್ದೇಶ ಇಟ್ಕೊಂಡು ಇವೆಲ್ಲ ಕಾರ್ಯವನ್ನ ನಡೆದವ. ಸೆಪ್ಟೆಂಬರ್ 3ನೇ ತಾರೀಕು ನಮ್ಮ ಬೀದರ್ದಲ್ಲಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ, ಮತ್ತೆ ಅಕ್ಟೋಬರ್ 5ನೇ ತಾರೀಕು ಬೆಂಗಳೂರಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಸೇರ್ಬೇಕಾಗಿದೆ. ಎಷ್ಟೋ ಜನ ಹೋಗಿಂತಲೆಲ್ಲ ಮಾತಾಡುದು, ಇಷ್ಟು ಜನ ಸ್ವಾಮಿಗಳಿಗೆ ನೋಡಿದ್ದೆ ಇದೇ ಮೊದಲನೇ ಸರ್ತಿ. 300ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಧಾರವಾಡದಲ್ಲಿ ಅಪ್ಪೋರ್ ಸನ್ನಿಧಾನದಲ್ಲೇ ಎಲ್ಲ ಪೂಜ್ಯರು ಒಂದೇ ಕಡೆ ಸೇರಿದ್ದು ಅದು ನೋಡಿ ಕಣ್ಣು ತುಂಬಿಕೊಂಡಿವಿ. ಅಂತ ಮಠಾಧೀಶರು ಒಂದ್ ಕಡೆ ಕೂಡಿಸಿದ ಶ್ರೇಯಸ್ಸು ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ, ಗದಗಿನ ಜಗದ್ಗುರುವಿಗೆ, ಸಾಣೆಹಳ್ಳಿ ಅಪ್ಪಗಳಿಗೆ ಅವರಿಗೆಲ್ಲ ಸಲ್ತದೆ. ಇದು ಒಂದು ಬಸವ ತತ್ವದ್ದು ಯಾವತ್ತಿಗೂ ಅದಕ್ಕೆ ವಿಜಯ ಇದೆ. ಆ ತತ್ವವನ್ನ ಹಿಡ್ಕೊಂಡು ನಡ್ಕೊಂಡಾಗ ನಮ್ಮ ಬದುಕು ಶಾಂತಿ ಬದುಕು, ಸಮಾಧಾನ ಬದುಕು, ಆನಂದ ಬದುಕಾಗ್ತದೆ. ಅಂತ ಬದುಕು ಎಲ್ಲರ ಆಗ್ಲಂತೆ ಅಪ್ಪೋರು ತಿಂಗಳ ಕಾರ್ಯಕ್ರಮಗಳು, ಇದು ವರ್ಷದಲ್ಲಿ ಪ್ರವಚನ, ಇದು ಉದ್ದೇಶ ಎಲ್ಲರ ಮನೆ ಮನಗಳು ಅವು ಶಾಂತಿ, ಆನಂದ, ಪ್ರೇಮ, ಪ್ರೀತಿ ತುಂಬಬೇಕನ್ನೋ ಸದುದ್ದೇಶ ಅಪ್ಪೋರ್ದಿದೆ. ಇದ್ರ ಹೆಚ್ಚಿದ್ದನ್ನ ಮತ್ತೆ ನಾಳೆ ನಾವು ನೀವೆಲ್ಲ ನೋಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.